Hi everyone, welcome to Halnoor Home Kitchen. Hope you all are doing well. ನಾನು ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತೊಂದು ಉಪ್ಸಾರು ಅಥವಾ ಸಪ್ಸಾರು ಅಂತ ಏನ್ ಹೇಳ್ತೀವಿ ಅದ್ರ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ನಮ್ಗಿಲ್ಲಿ ಹಸಿ ಕಾಳೆಲ್ಲ ಏನ್ ಸಿಗಲ್ಲ, ಸಿಗುತ್ತೆ ತುಂಬಾ ದೂರ ಹೋಗ್ಬೇಕು, ಯಾವ್ದೋ ಇಂಡಿಯನ್ ಶಾಪ್ ಅಲ್ಲಿ ಅಕೇಶನಲಿ ಸಿಗುತ್ತೆ, ರೆಗ್ಯುಲರ್ ಆಗಿ ಸಿಗಲ್ಲ. ಸೊ ಇದು ಸೀಸನ್ ಅಲ್ವಾ, ತಿನ್ಬೇಕು ಅನ್ಸುತ್ತೆ ಸಪ್ಸಾರು. ತಿನ್ಬೇಕು ಅನ್ನಿಸ್ದಾಗೆಲ್ಲ ನಾವು ಹೆಸರು ಕಾಳು ಅಥವಾ ಕರಿಮಣಿ ಕಾಳು ಏನಂತೀವಿ, black eyed beans ಅಂತ, ಆ ಕಾಳುಗಳನ್ನ ನೆನ್ಸಿ ಓವರ್ ನೈಟ್ ನೆನ್ಸಿಟ್ಕೊಂಡು ಅದನ್ನ ಮಾಡ್ಕೊಂಡು ತಿಂತೀವಿ ಅಷ್ಟೇ. ಸೊ ನಾನಿವತ್ತು ಸಾರು ಮಾಡ್ತಾ ಇದ್ದೀನಿ. ಒಂದು ಸಿಂಪಲ್ ರೆಸಿಪಿ, ತುಂಬಾ ಈಸಿಯಾಗಿ ಆಗುತ್ತೆ, ರುಚಿಯಾಗಿರುತ್ತೆ. ಹೇಗ್ ಮಾಡೋದು ನೋಡೋಣ ಬನ್ನಿ. ನಾನಿವತ್ತು ಹಲಸಂಡೆ ಕಾಳಿಂದ ಉಪ್ಸಾರು ಮಾಡ್ತಾ ಇದ್ದೀನಿ. ಇದನ್ನ ಕರಿಮಣಿ ಕಾಳು ಅಂತ ಕೂಡ ಕರೀತಾರೆ ಅನ್ಸುತ್ತೆ. ಹಲಸಂಡೆ ಕಾಳು ಒಂದು ಬೌಲ್ ಅಷ್ಟು ನೆನ್ಸಿಟ್ಟಿದ್ದೆ ಹಿಂದಿನ ದಿವಸ ರಾತ್ರಿನೇ. ಇದನ್ನ ಒಂದ್ 8ರಿಂದ 10 ಅವರ್ ನೆನ್ಸ್ಬೇಕು. ನೆನ್ಸ್ಬಿಟ್ಟು ಇಟ್ಟಿದ್ದೆ. ಅದನ್ನ ಇವಾಗ ಕುಕ್ಕರಲ್ಲಿ ಹಾಕಿ ಕೂಗಿಸ್ಕೋಬೇಕು. ಇದಕ್ಕೆ 6 ಮೆಣಸಿನ್ಕಾಯಿ ಕೂಡ ಹಾಕ್ತಿದ್ದೀನಿ. ಒಂದ್ 5-6 ಹಸಿರು ಮೆಣಸಿನ್ಕಾಯಿ ಹಾಕೊಳ್ಳಿ. ಅಂದ್ರೆ ಒಂದೆರಡು ಹೆಚ್ಚಿಗೆನೆ ಹಾಕೊಂಡಿರಿ. ರುಬ್ಬೋಕೆ ನಿಮ್ಗೆ ಎಷ್ಟ್ ಬೇಕೋ ಅಷ್ಟು ಆಮೇಲೆ ನೋಡ್ಕೊಂಡು ಹಾಕೋಬಹುದು, ಖಾರ ಎಷ್ಟ್ ಬೇಕು ನೋಡ್ಕೊಂಡು. 1 ಟೀ ಸ್ಪೂನ್ ಅಷ್ಟು ಉಪ್ಪನ್ನು ಹಾಕಿ ದೊಡ್ಡ ಗ್ಲಾಸಲ್ಲಿ 1.5 ಗ್ಲಾಸ್ ಅಷ್ಟು ನೀರ್ ಹಾಕಿದೀನಿ. ಸ್ವಲ್ಪ ಜಾಸ್ತಿ ನೀರ್ ಹಾಕೊಂಡು ಕಾಳನ್ನ ಬೇಯಿಸ್ಕೊಳ್ಳಿ. ಕುಕ್ಕರ್ ಇಟ್ಬಿಟ್ಟು ಒಂದ್ 4 ವಿಷಲ್ ಹಾಕಿಸ್ಕೊತೀನಿ. ಇವಾಗ ನಾನು ಒಣಗಿರೋ ಕಾಳಲ್ಲಿ ಮಾಡ್ತಿದ್ದೀನಿ, ಅದಕ್ಕೆ ಕುಕ್ಕರಲ್ಲಿ ಕೂಗಿಸ್ಕೊತಿದ್ದೀನಿ. ಬಟ್ ನಿಮಗೆ ಇವಾಗ ಸೀಸನ್ ಅಲ್ವಾ, ಅವರೇ ಕಾಳು ತೊಗರಿ ಕಾಳೆಲ್ಲ ಹಸಿದೇ ಸಿಗುತ್ತೆ ಇಂಡಿಯಾಲೇನ್, ತುಂಬಾ ಚೆನ್ನಾಗಿರುತ್ತೆ. ಹಸಿ ಕಾಳಲ್ಲಿ ಮಾಡೋದಾದ್ರೆ ಸಪ್ಸಾರು ಅಥವಾ ಉಪ್ಸಾರನ್ನ ನೀವು ಓಪನ್ ಪಾತ್ರೆಲಿ ಬೇಯಿಸ್ಕೊಳ್ಳಿ. ಈ ತರ ಕುಕ್ಕರಲ್ಲಿ ಕೂಗಿಸ್ಕೊಳಕ್ ಹೋಗ್ಬೇಡಿ. ಪಾತ್ರೆಲಿ ಒಂದ್ 2-3 ಗ್ಲಾಸ್ ನೀರ್ ಹಾಕಿಟ್ಬಿಡಿ, ಸ್ವಲ್ಪ ಜಾಸ್ತಿನೇ ನೀರ್ ಹಾಕಿ. ನೀರ್ ಕಾದ್ಮೇಲೆ ಕಾಳು ಹಾಕಿ ಮತ್ತೆ ಮೆಣಸಿನ್ಕಾಯಿನೂ ಹಾಕಿ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಳ್ಳಿ. 10-15 ನಿಮಿಷ, ಮ್ಯಾಕ್ಸಿಮಮ್ 20 ನಿಮಿಷ ಟೈಮ್ ತಗೋಬಹುದು. ಬಟ್ ಆ ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ ಕುಕ್ಕರಲ್ಲಿ ಕುಗ್ಸಿ ಮಾಡೋದಕ್ಕಿಂತ. ಸೊ ಓಪನ್ ಪಾತ್ರೆಲಿ ಮಾಡ್ಕೊಂಡು ನೋಡಿ, ಸಖತ್ತಾಗಿರುತ್ತೆ ಟೇಸ್ಟ್. ಇಲ್ಲಿ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ದೊಡ್ಡದು ಸೈಜು ನೋಡಿ, ಇಷ್ಟು ದೊಡ್ಡ ಬರುತ್ತೆ ಸೈಜು, ತುಂಬಾ ದಪ್ಪ ಇರುತ್ತೆ. ಅದಕ್ಕೆ ನಾನೊಂದು ಈ ಸೈಜಲ್ಲಿ ಒಂದ್ 3 ತಗೊಂಡಿದ್ದೀನಿ. ಇವನ್ನ 3 ಪೀಸಸ್ ತಗೊಂಡಿದ್ದೀನಿ. ಇಂಡಿಯಾಲೆಲ್ಲ ಚಿಕ್ಕದಿರತ್ತಲ್ವಾ ಬೆಳ್ಳುಳ್ಳಿ, ಸೊ ಸ್ಮಾಲ್ ಸೈಜ್ ಇರುತ್ತೆ. ಅದಕ್ಕೆ ಒಂದ್ ಪೂರ ಹಾಕೊಳ್ಳಿ. ಈ ಸಪ್ಸಾರ್ಗೆ ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನಾನು ಮೂರೇ ಮೂರು ಪೀಸ್ ಹಾಕ್ತಿದ್ದೀನಿ. ನೀವು ಒಂದು ಬೆಳ್ಳುಳ್ಳಿನ ಸುಲ್ಕೊಂಡು ಪೂರ ಹಾಕೋಬೇಕಾಗತ್ತೆ. ಮತ್ತೆ ಕೊತ್ತಂಬರಿ ಸೊಪ್ಪು ಅದನ್ನು ಒಂದು ಚಿಕ್ಕದು ಒಂದ್ ಇಡಿಯೋಷ್ಟು ಹಾಕ್ತಾ ಇದ್ದೀನಿ. ಇದಕ್ಕೆ 1 ಟೀ ಸ್ಪೂನ್ ಅಷ್ಟು ಜೀರಿಗೆ, ಇದಕ್ಕೆ ಹುಣಸೆ ಹಣ್ಣು ಒಂದ್ 2-3 ಇಂಚಷ್ಟು ತಗೊಂಡಿದ್ದೀನಿ. ಹುಣಸೆ ಹಣ್ಣು ಸ್ವಲ್ಪ ಜಾಸ್ತಿ ಹಾಕಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ತೊಳೆದ್ಬಿಟ್ಟು ಹಾಕ್ತಾ ಇದ್ದೀನಿ. ಕುಕ್ಕರ್ ಪ್ರೆಷರ್ ಬಿಟ್ಟಿದ್ಯಾ ನೋಡ್ತಾ ಇದ್ದೀನಿ. ಕುಕ್ಕರ್ ಬಿಟ್ಟಿದೆ, ಮತ್ತೆ ಕಾಳು ಕೂಡ ಸಾಫ್ಟ್ ಆಗಿ ಬೆಂದಿದೆ. 4 ವಿಷಲ್ ಹಾಕ್ಸಿದ್ರೆ ಸಾಕು. ಒಣಗಿರೋ ಕಾಳಲ್ಲಿ ಮಾಡ್ತಿರೋದಲ್ವಾ, ಸೊ 4 ವಿಷಲ್ ಹಾಕ್ಸಿದೀನಿ ನೋಡಿ, ಈ ತರ ಬೆಂದಿದೆ ಚೆನ್ನಾಗಿ. ಕಾಳು ಎಷ್ಟು ಚೆನ್ನಾಗಿ ಬೇಯುತ್ತೋ ಅಷ್ಟು ಚೆನ್ನಾಗಿ ರುಚಿಯಾಗಿ ಸಾರಾಗತ್ತೆ. ಈ ಕಾಳು ಬೇಯಿಸಿದ ನೀರಿದೆಯಲ್ಲ, ಅದನ್ನ ಇವಾಗ ಸಪ್ರೇಟ್ ಮಾಡಿ ಇಟ್ಕೋತಿದೀನಿ. ಆ ನೀರಲ್ಲೇ ಸಾರ್ ಮಾಡ್ಬೇಕಾಗತ್ತೆ, ಅದಕ್ಕೋಸ್ಕರ ಕಾಳನ್ನ ಸಪ್ರೇಟ್ ಆಗಿ ಇಟ್ಕೊಳ್ಳೋಣ.
ಈ ನೀರ್ ಸಪ್ರೇಟ್ ಮಾಡಿದ್ಮೇಲೆ ಈ ಮೆಣಸಿನ್ಕಾಯಿ ಇದಾವಲ್ಲ, ಇವನ್ನ ರುಬ್ಬೋಕ್ ಹಾಕೋಬೇಕು ನಾವು. ಇದನ್ನ ಬೇಯಿಸಿರೋ ಮೆಣಸಿನ್ಕಾಯಿ ನಾನಿಲ್ಲಿ 6 ಮೆಣಸಿನ್ಕಾಯಿ ಹಾಕಿದ್ದೆ ಬೇಯಿಸೋಕೆ. ಎಲ್ಲವನ್ನೂ ಹಾಕೊಳಕ್ ಹೋಗಲ್ಲ, ಖಾರ ಜಾಸ್ತಿ ಆಗ್ಬಿಟ್ರೆ ಆಮೇಲೆ ಕಮ್ಮಿ ಮಾಡಕ್ಕಾಗಲ್ಲ. ಸೊ ಒಂದ್ 4 ಹಾಕೋತೀನಿ ರುಬ್ಬಕ್ಕೆ, ಇನ್ನೆರಡನ್ನ ಹಂಗೆ ಎತ್ತಿಟ್ಟಿರ್ತೀನಿ. ಮಸಾಲ ರುಬ್ತೀವಲ್ಲ ಅವಾಗ ಆಲ್ಮೋಸ್ಟ್ ಎಂಡಲ್ಲಿ ಒಂದ್ ಸ್ವಲ್ಪ ಟೇಸ್ಟ್ ನೋಡಿ ಮಸಾಲದು, ನಿಮಗೆ ಗೊತ್ತಾಗುತ್ತೆ ಖಾರ ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ ಅಂತ. ಬೇಕಾದ್ರೆ ಎಕ್ಸ್ಟ್ರಾ ಹಾಕೋಬಹುದು. ಇವೆರಡನ್ನು ನಾನು ಎತ್ತಿಟ್ಟಿರ್ತೀನಿ. 4 ಹಾಕೊಂಡು ರುಬ್ಬೋಣ. ಕಾಳನ್ನು ಕೂಡ ಒಂದ್ ಸೌಟಷ್ಟು ಹಾಕೋತಿದ್ದೀನಿ. ದೊಡ್ಡ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನ್ ಅಷ್ಟು ಕಾಳು ಹಾಕೊಂಡು ಎಲ್ಲ ಹಾಕೊಂಡು ಸ್ವಲ್ಪ ನೀರ್ ಬೇಕಾದ್ರೂ ಹಾಕೋಬಹುದು, ಇಲ್ವಾ ಸೊಪ್ಪು ನೀರ್ ಏನಿದೆ ಈ ಕಾಳಿಂದು ನೀರ್ ಇದೆಯಲ್ಲ ಬೇಯಿಸಿದ್ದು, ಅದ್ ಜಾಸ್ತಿ ಇದ್ರೆ ಅದನ್ನೇ ಹಾಕೊಳ್ಳಿ ಒಂದ್ ಸೌಟು, ಇಲ್ಲ ಎಕ್ಸ್ಟ್ರಾ ಒಂದ್ ಸ್ವಲ್ಪ ನೀರ್ ಹಾಕೊಂಡು ಇದನ್ನ ರುಬ್ಕೋಬೇಕು. ನುಣ್ಣಗೆ ಆಗುವಷ್ಟು ಮಸಾಲ ರುಬ್ಕೊಳ್ಳಿ. ಮಸಾಲ ನೋಡಿ ನುಣ್ಣಗೆ ರುಬ್ಬಿದೀನಿ. ಟೇಸ್ಟ್ ಬೇಕಾದ್ರೆ ಇವಾಗ ನೋಡಿ, ಮೆಣಸಿನ್ಕಾಯಿ ಬೇಕಂದ್ರೆ ಇನ್ನೆರಡು ಹಾಕೊಂಡು ಇವಾಗ ರುಬ್ಕೋಬಹುದು. ನಮ್ ಕಡೆ ನಮ್ಮಮ್ಮ ನಮ್ಮ ಅಜ್ಜಿಯವರೆಲ್ಲ ಉಪ್ಸಾರ್ ಅಂದ್ರೆ ಇಷ್ಟೇ ಐಟಮ್ ಹಾಕೋದು. 6 ಐಟಮ್ ಹಾಕ್ತಿವಿ ನೋಡಿ. ಹುಣಸೆ ಹಣ್ಣು, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಕಾಳು ಬೇಯಿಸಿದ್ದು ಮತ್ತೆ ಮೆಣಸಿನ್ಕಾಯಿ ಅಷ್ಟನ್ನೇ ಹಾಕಿ ಮಾಡುವಂತದ್ದು. ಒಂಥರ ಹಳ್ಳಿ ರುಚಿ ಉಪ್ಸಾರು ಇದು. ಟೇಸ್ಟ್ ಸಖತ್ತಾಗಿರುತ್ತೆ, ನೀವು ಟ್ರೈ ಮಾಡಿ ನೋಡಿ. ಇಷ್ಟೇ ನೋಡಿ, ಸಪ್ಸಾರು ಅಥವಾ ಉಪ್ಸಾರು ರೆಡಿ ಆಯ್ತು. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕಾಳು ಬೇಯಿಸ್ತಿರಲ್ಲ ನೀರು, ಅದನ್ನ ಸ್ವಲ್ಪ ಸಪ್ರೇಟ್ ಆಗಿ ಒಂದ್ ಸ್ವಲ್ಪ ಎತ್ತಿಟ್ಕೊಂಡಿರಿ ಮಕ್ಳಿರೋ ಮನೇಲಾದ್ರೆ. ಇದು ಖಾರ ಅನ್ಸಿದ್ರೆ ಮಸಾಲ, ಆ ತಿಳಿ ನೀರ್ ಬೇಯಿಸಿರ್ತೀವಲ್ಲ ಕಾಳಿನ ನೀರು, ಅದನ್ನೊಂದ್ ಸ್ವಲ್ಪ ಹಾಕ್ಬಿಟ್ಟು ತುಪ್ಪ ಹಾಕೊಡಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈ ಕಾಳನ್ನ ಕೆಲವರು ಪಲ್ಯ ಸೈಡ್ ಪಲ್ಯಗೆ ಒಗ್ಗರಣೆ ಹಾಕಿ ಸ್ವಲ್ಪ ಈರುಳ್ಳಿ, ಮೆಣಸಿನ್ಕಾಯಿ, ತೆಂಗಿನಕಾಯಿ ಒಗ್ಗರಣೆ ಹಾಕಿ ಪಲ್ಯ ತರ ಕಾಳು ಪಲ್ಯ ತರ ಮಾಡ್ಕೊಂಡು ಇಟ್ಕೋತಾರೆ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ. ನಮ್ಮ ಮನೆಯಲ್ಲಿ ಈ ತರ ಬೇಯಿಸಿದ ಕಾಳನ್ನ ಹಸಿ ಅದೇ ಬೇಯಿಸಿರ್ತೀವಲ್ಲ, ಜಸ್ಟ್ ಹಂಗೇನೆ ತಿನ್ನೋಕ್ ಇಷ್ಟಪಡ್ತಾರೆ. ಸೊ ನಾನು ಇದಕ್ಕೇನು ಒಗ್ಗರಣೆ ಎಲ್ಲ ಏನು ಹಾಕ್ತಿಲ್ಲ, ಹಂಗೇನೆ ಚೆನ್ನಾಗಿರುತ್ತೆ. ಮತ್ತೆ ಈ ಸಪ್ಸಾರನ್ನ ಕಾಯಿಸ್ಬಾರ್ದು, ಬಿಸಿ ಮಾಡಬಾರ್ದು. ಇದನ್ನ ರುಬ್ಬಿದೀವಲ್ಲ, ರುಬ್ಬಿದ್ ಹಾಕದ್ಮೇಲೆ ರುಬ್ಬಿದ್ ಹಾಕೊಂಡ್ ರೆಡಿ ಮಾಡ್ಕೊಂಡು ತಣ್ಣಗೆನೆ ತಿನ್ನೋದು. ಫಸ್ಟ್ ಟೈಮ್ ಯಾರು ಮಾಡ್ತಿದ್ರೆ ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ಹೇಳ್ತಾ ಇದೀನಿ ಅಷ್ಟೇ. ಸೊ ಇದನ್ನ ಬಿಸಿ ಮಾಡಕ್ ಹೋಗ್ಬೇಡಿ. ಸಪ್ಸಾರ್ ಅಂದ್ರೆ ಹಂಗೆ ಒಂದ್ಸಲ ರುಬ್ಬಿದ್ಮೇಲೆ ಮಸಾಲ ಅದು ಕಾಳ್ ಬೇಯಿಸಿದ್ದ ನೀರಿರುತ್ತಲ್ಲ ಅದಕ್ಕೆ ಹಾಕೊಂಡು ಬಿಸಿ ಮಿಕ್ಸ್ ಮಾಡ್ಕೊಂಡು ತಿನ್ನೋದಷ್ಟೇ, ಚೆನ್ನಾಗಿರುತ್ತೆ ಟೇಸ್ಟು. ಮತ್ತೆ ಉಪ್ಪನ್ನು ಅಷ್ಟೇ, ಇವಾಗ ನೋಡಿ ಟೇಸ್ಟ್, ನೀವು ಉಪ್ಪು ಸಪ್ಪೆ ಇದ್ರೆ ಒಂಚೂರು ಪುಡಿ ಉಪ್ಪು ಎಕ್ಸ್ಟ್ರಾ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ತುಂಬಾ ಮಸಾಲ ಅಡ್ಗೆಗಳೆಲ್ಲ ತಿಂದು ಬೇಜಾರಾಗಿದ್ರೆ ಈ ಸಿಂಪಲ್ ಆದಂತ ಹಳ್ಳಿ ರುಚಿಯಲ್ಲಿರುವಂತ ಉಪ್ಸಾರು ಟ್ರೈ ಮಾಡಿ ನೋಡಿ. ಯಾವುದೇ ಕಾಳು ಹಾಕಿದ್ರು ಸೇಮ್ ರೆಸಿಪಿ, ಕಾಳುಗಳು ಚೇಂಜ್ ಆದ್ರೂ ರುಚಿ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಕಾಮೆಂಟ್ ಮಾಡಿ ಹೇಳಿ. ಮತ್ತೆ ನನ್ನ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ಒಂದು ಒಳ್ಳೆ ರೆಸಿಪಿ ಜೊತೆ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್ ಎವ್ರಿವನ್, ಬಾಯ್.